ಇವತ್ತು ನಮ್ಮನೆ ಶಂಕರಪೋಳೆ ಮಾಡೋಣ ಅಂತ ನನ್ನ ತಂಗಿರ ಕೈಲಿ ಫೋನ್ ಕೊಟ್ಟರೆ ಏನೇನು ಮಾತಾಡ್ತಾರೆ ನೋಡಿ.
ಕಿಪ್ಪಿ ಕುಣಿ.
ಇವತ್ತು ಸೋಮವಾರ ಅಂತ ವಾರ ಮಾಡಿ ತಿಂಡಿ ತಿನ್ನೋಕೆ ಟೈಮ್ ಇಲ್ಲ ಅಂತ ಬಾಕ್ಸ್ ಹಾಕ್ಕೊಂಡು ಹಂಗೆ ಒಂದು ಕ್ಯಾರೆಟು ಮತ್ತು ಸೌತೆಕಾಯಿನೂ ಕಟ್ ಮಾಡಿ ಬಾಕ್ಸಲ್ಲಿ ಹಾಕ್ಕೊಂಡು ಇವತ್ತಿಗೆ ಒಂದು ವಾರ ಆದಮೇಲೆ ಕಾಲೇಜಿಗೆ ಹೋಗ್ತಿದ್ದೀನಿ. ಹೋದ ಸೋಮವಾರ ಅಂಬೇಡ್ಕರ್ ಜಯಂತಿ ಅಂತ ರಜೆ ಕೊಟ್ಟರು. ಮಂಗಳವಾರ CET ಪ್ರಿಪ್ರೇಷನ್ಗೆ, ಬುಧವಾರ ಗುರುವಾರ CET exam, ಶುಕ್ರವಾರ ಗುಡ್ ಫ್ರೈಡೆ, ಶನಿವಾರ ನಾವೇ ರಜೆ ಹಾಕ್ಕೊಂಡ್ವಿ, ಭಾನುವಾರ ಹೆಂಗು ಸಂಡೇ, ಇವತ್ತು ಸೋಮವಾರ ಅದಕ್ಕೆ ಕಾಲೇಜಿಗೆ ಹೋಗ್ತಿದ್ದೀನಿ. ನಮ್ಮ ಪುಷಿಗೆ ಬಾಯ್ ಹೇಳ್ಕೊಂಡು ನಮ್ಮ ಅಮ್ಮ ರೆಗ್ಯುಲರ್ ಡ್ಯೂಟಿ ನೀರು ಹಿಡಿತಿತ್ತು, ಬಾಯ್ ಮಾಡ್ಕೊಂಡು ಕಾಲೇಜ್ ಕಡೆಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ಕೊಂಡು ನಮ್ಮ ಕಾಲೇಜಿಗೆ ಬಂದೆ. ನನ್ನ ಫ್ರೆಂಡ್ಸ್ ಇಬ್ಬರು ಕಾಲೇಜಿಗೆ ಬಂದಿರಲಿಲ್ಲ, ಮನೇಲಿದ್ರೆ ಮರ್ಯಾದೆ ಇಲ್ಲ ಅಂತ ನಾನೇ ಒಬ್ಬಳೇ ಕಾಲೇಜಿಗೆ ಬಂದೆ. ಹೊಟ್ಟೆ ಹಸಿತಿತ್ತು ಅಂತ ಕ್ಲಾಸ್ ಮಾಡ್ತಿದ್ರು, ಸೌತೆಕಾಯಿ ಕ್ಯಾರೆಟ್ನ ತಿನ್ಕೊಂಡು ಕೂತಿದ್ದೆ, ವೀಡಿಯೋ ಮಾಡ್ತಾವಳೆ.
ತಿನ್ನೋ ಟೈಮಲ್ಲಿ ತಿನ್ಬೇಕು. ಯಾವಾಗ ನಾವು ನಾಳೆ ಬದುಕಿರ್ತೀವೋ ಇಲ್ವೋ, ಸಾಯ್ಬೇಕಾದ್ರೆ ತೃಪ್ತಿಯಾಗಿ ಸಾಯ್ಬೇಕಂತ ನಮ್ಮಮ್ಮ ಹೇಳಿದ್ದಾರೆ. ತಿನ್ನೋ ಟೈಮಲ್ಲಿ ತಿಂತಾ.
ಫೈನಲ್ ಇಯರ್ ಅಲ್ವಾ, ಇನ್ನೇನು 2 ತಿಂಗಳು ಕಾಲೇಜು ಇರೋ ಅಷ್ಟು ದಿನ ಅವಳೊಂದು ಚೆನ್ನಾಗಿ ಎನ್ಸಿ 2 ದಿನದಿಂದ ಜಾತ್ರೆಗೆ ಹೋಗಿ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತ ಮನ್ಗಿದ್ಲು. ಆಮೇಲೆ ಕಾಲೇಜ್ ಮುಗಿದ್ಮೇಲೆ ಅಕ್ಕ ಫುಲ್ ಚೇಂಜ್, ಕೆಲ್ಸಕ್ಕೆ ಹೋಗ್ಬಿಡ್ತಾರೆ.
ನನ್ನ ಗಂಗಾ ನಾಗವಲ್ಲಿ ಆಗಿ ಬದಲಾಗ್ತಾ ಇರೋದು.
ಕಾಲೇಜಲ್ಲಿ ಕ್ಲಾಸ್ ಮಾಡೋದಕ್ಕೆ ಹೇಳೋಕ್ಕಾಗಲ್ಲ, ಅದ್ರಲ್ಲಿ ಬೇರೆ ಗೆಜ್ಜೆ ಬೇರೆ ಹಾಕೊಂಬಂದು ಇರಿಟೇಷನ್ ಮಾಡ್ತಾಯಿದ್ಲು ಬೆಳಗ್ಗೆಯಿಂದ. ನನ್ನ ಫ್ರೆಂಡ್ ಅವಳ ಮದುವೆ ಅಂತ ಇನ್ವಿಟೇಷನ್ ಕೊಡೋಕ್ಕೆ ಕಾಲೇಜ್ ಹತ್ರ ಹುಡುಕೊಂಬಂದಿದ್ಲು ನನ್ನ. ಅವಳ ಹತ್ರ ಇಸ್ಕೊಂಡು ಹಂಗೆ ಮನೆ ತಕ್ಕ ಬರೋ ಅಷ್ಟೊತ್ತಿಗೆ ಕೆಂಪು ಗುಲಾಬಿ ಥರ ಮಕ್ಕ ಎಲ್ಲ ಕೆಂಪುಗಾಗಿತ್ತು. ಶಂಕರಪೋಳೆ ಮಾಡೋಕ್ಕೆ ಸಕ್ಕರೆ ರುಬ್ಕೊಂಡು
ಚಪಾತಿ ಕಾಸ ನೋಡ್ಬಿಟ್ರೆ ಯಾರು ತಿನ್ನಬಾರ್ದು, ಸ್ವೀಟ್ ಬಾರ್ದು ಸ್ವೀಟ್ ಬಿಸ್ಕೆಟ್ನ.
ಚಪಾತಿ ಅಲ್ಲ ಕಣೆ,
ಅದು ಸ್ನ್ಯಾಕ್ಸ್ ಮಾಡ್ತಿದ್ದಾರೆ. ಅದು ಯಾವ ಥರ ಮಾಡ್ತಿದ್ದಾರೆ ಅಂದರೆ ಪರೋಟ ಬಡ್ದಂಗೆ ಬಡಿತಿದ್ದಾರೆ.
ತಿನ್ನಕ್ ಬರ್ಬೇಕಲ್ಲ ಮಾಡ್ದಾಗ, ಅವಾಗಿರೋ ನೀನು ಇವಾಗಲ್ಲ.
ನಾನೇ ಮಾಡೋದಲ್ವ ಅದನ್ನು.
ಅದು ಬಾಕ್ಸ್ ಕಣೆ, ಇದು ಬಕೆಟ್ ಅಲ್ಲ.
ಮಕ್ಕುಗಿಸ್ಕೊಂತಾರೆ. ಅರ್ಧ ಬಕೆಟ್ ಇತ್ತು, ಅರ್ಧ ಬಾಕ್ಸ್ ಇತ್ತು.
ಬಕೆಟ್ ಅಲ್ಲ ಕಣೆ,
ಅರ್ಧ ಬಕೆಟ್ ಇರಲಿಲ್ಲ, ಅರ್ಧ ಬಾಕ್ಸ್ ಇತ್ತು.
ಬಕೆಟ್ ಅಂದ್ರೆ ತಾನೆ ಫಸ್ಟ್ ನೀನು.
ಎಸ್.
ಸಕ್ಕರೆನ ಫಸ್ಟೇ ರುಬ್ಬಿಟ್ಕೊಂಡಿದ್ವು. ಅರ್ಧ ಕೆಜಿ ಮೈದಾ ಹಸಿಟ್ಟು, ಸಕ್ಕರೆ ಮತ್ತು ಹಾಲು ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ ಮಾಡಿ ಹಾಕಿ, ಮೈದಾ, ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ಹಾಲು ಇಷ್ಟು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹದ ಬರೋ ಥರ ಕಲಿಸ್ಕೊಂಡು ಚಪಾತಿ ಹಿಟ್ಟು ಥರ ಅರೆದು ಅದನ್ನ ಈ ಥರ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡಿ ಎಣ್ಣೆಗೆ ಹಾಕಬೇಕು. ಇಷ್ಟೇ ಶಂಕರಪೋಳಿ. ಫಸ್ಟ್ನೇ ತಂಗಿ ದೊಡ್ಡ ಮನುಷ್ಯ ಥರ ನಾನೇ ಹಾಕ್ತೀನಿ ಮಾಡ್ತೀನಿ ಅಂತ ಬಂದ್ಬಿಟ್ಟು ಎಲ್ಲ ಸೀಸ್ಕೊಂಡಿರ್ಸಿದ್ಲು.
5:30 ಆಯಿತು. ಅವ ಅಕ್ಕ ಇನ್ನೂ ಮಾಡೋದು ಮುಗ್ದಿಲ್ಲ, ಅವ ಅಕ್ಕನ ಇನ್ನೂ ಮಾಡೋದು ಮುಗ್ದೇ ಇಲ್ಲ.
ನಾವು 4:30
ಅಯ್ಯಯ್ಯೋ ನೋಡಿ ಎದ್ರಿಕಂದೈತಿ.
4:30 ಸ್ಟಾರ್ಟ್ ಮಾಡಿದ್ದು, ಈಗ ಎಷ್ಟು? 5:30.
ಸುಳ್ಳು ಹೇಳ್ಬೇಡ ನೀನು. 2:30 ಸ್ಟಾರ್ಟ್ ಮಾಡಿದ್ದು, 5:30 ಎಲ್ಲಾದರೂ ಮುಗ್ದಿಲ್ಲ.
ಏನಿ ನೀವು ಸಿಡಿಸ್ಕೊಂತೀರ ಕಣ್ರಿ ಪಾಪ.
ಯಾವ ನೋಡಿ.
ಫೈನಲಿ ನಿಜವಾಗ್ಲೂ ಶಂಕರಪೋಳಿ ಸೂಪರಾಗಿ ಬಂದಿತ್ತು.